ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Dharmasthala ದಲ್ಲಿ ನಡೆಯುತ್ತಿರುವ ನಿಜವಾದ ಕಥೆಯಾದರೂ ಏನು, ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀವಿ. ಕರ್ನಾಟಕದ ಪ್ರಸಿದ್ಧ ಪುಣ್ಯಕ್ಷೇತ್ರ Dharmasthala ದ ಮೇಲೆ ಮಸಿ ಬಳಿಯುವ ಕೆಲಸ ಬಹಳ ಹಿಂದಿನಿಂದಲೂ ನಡೆಯುತ್ತಾ ಇದೆ. ಈಗ ಅದರಲ್ಲಿ ಐವತ್ತು ಪರ್ಸೆಂಟ್ ಮಸಿ ಬಳಿದಿದ್ದಾರೆ. ಹೇಗೆ ಅಂತ ನೋಡೋಣ ಬನ್ನಿ, ಒಂದೊಂದೇ ಹೇಳ್ತಾ ಹೋಗ್ತೀವಿ. ಹದಿಮೂರು ವರ್ಷದ ಹಿಂದೆ ಸೌಜನ್ಯ ಅನ್ನುವ ಯುವತಿ ಕೇಸ್ ಆದಾಗಿನಿಂದಲೂ ಕೇಸ್ ದಿಕ್ಕು ತಪ್ಪಿಸಿ Dharmasthala ದ ಮೇಲೆ ಆರೋಪ ಶುರುವಾಗಿತ್ತು. ಸೌಜನ್ಯ ಮೇಲೆ ನಡೆದ ಆಘಾತ ಸಣ್ಣದಲ್ಲ, ಅದರ ಬಗ್ಗೆ ನಮಗೂ ಬೇಸರ ಇದೆ. ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಲೇಬೇಕು. ಆಗ ಒಬ್ಬನ ಮೇಲೆ ಆರೋಪ ಸಾಬೀತು ಆಗಿ ಜೈಲಿಗೆ ಕೂಡ ಹೋಗಿದ್ದ. ಆದರೂ ಅಲ್ಲಿನ ಕೆಲವರು ಹೋರಾಟ ಶುರು ಮಾಡಿದ್ದರು. ಸೌಜನ್ಯ ಮೇಲೆ ಅನ್ಯಾಯ ಮಾಡಿದ್ದು ಜೈಲಿಗೆ ಹೋಗಿದ್ದ ವ್ಯಕ್ತಿ ಅಲ್ಲ, ಅವನನ್ನು ಕೇಸಿನಲ್ಲಿ ಫಿಕ್ಸ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ, ಅವನು ನಿರಪರಾಧಿ, ನಿಜವಾದ ತಪ್ಪಿತಸ್ಥರು Dharmasthala ದ ಹೆಗ್ಗಡೆ ಕುಟುಂಬದವರು ಅಂತ ವಾದಿಸಲು ಶುರು ಮಾಡ್ತಾರೆ. ನಮ್ಮಲ್ಲೇ ಸಾಕ್ಷಿಗಳಿವೆ ಅಂತ ಆವಾಗಿನಿಂದಲೂ ಹೇಳಿದವರು ಇವತ್ತಿಗೂ ಕೂಡ ಸಾಕ್ಷಿಗಳನ್ನು ಕೋರ್ಟಿಗೆ ಏಕೆ ಕೊಡಲಿಲ್ಲವೋ ಗೊತ್ತಿಲ್ಲ. Dharmasthala ದ ಮೇಲೆ ಆರೋಪ ಮಾಡಿದವರಿಗೆ ಜೀವ ಬೆದರಿಕೆ ಹಾಕುತ್ತಾರೆ, ಅಡ್ಡ ಬಂದವರನ್ನು ಸೀದಾ ಮೇಲಕ್ಕೆ ಕಳಿಸುತ್ತಾರೆ ಅಂತ ವಾದಿಸುವ ಒಂದು ವರ್ಗವನ್ನು ಯಾಕೆ ಇನ್ನೂ ಜೀವಂತವಾಗಿ ಇಟ್ಟಿದ್ದಾರೆ ಅದು ಗೊತ್ತಿಲ್ಲ. ಆಮೇಲೆ ಕೆಲವು ವರ್ಷದ ಮೇಲೆ ಜೈಲಿಗೆ ಹೋದ ಆ ವ್ಯಕ್ತಿ ನಿರಪರಾಧಿ ಅಂತ ಬಿಡುಗಡೆ ಆಗುತ್ತೆ. ಮತ್ತೆ soujanyacase ತಿರುವು ಪಡೆಯುತ್ತೆ. ಹೋರಾಟ, ಸೌಜನ್ಯಾಳಿಗೆ ನ್ಯಾಯ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವಾರಕ್ಕೊಂದು ವಿಡಿಯೋ ಬರಲು ಶುರುವಾಗುತ್ತೆ. Dharmasthala ದ ಸೌಜನ್ಯ ಯೂಟ್ಯೂಬ್ ಚಾನೆಲ್ಗಳಿಗೆ ಒಂದು ಕಾಮಧೇನು ಇದ್ದ ಹಾಗೆ. ಯಾವಾಗ ಯಾರು ಆ ವಿಷಯವಾಗಿ ವಿಡಿಯೋ ಮಾಡಿದ್ರೂ ಕೂಡ ಲಕ್ಷಗಟ್ಟಲೆ ವ್ಯೂಸ್, ಸಾವಿರಾರು ರೂಪಾಯಿ ಹಣ ಬರುತ್ತೆ. ಇದು ನಿಜ. ಹಣಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದಾರೆ ಅಷ್ಟೇ. ಇಲ್ಲ ಅಂದರೆ ಕರ್ನಾಟಕದಲ್ಲಿ ಯಾವುದೋ ಒಂದು ಭಾಗದಲ್ಲಿ ದಿನಕ್ಕೊಂದು ಇಲ್ಲ ವಾರಕ್ಕೊಂದು ಸೌಜನ್ಯ ಥರ ಅನ್ಯಾಯವಾಗಿ ಪ್ರಾಣ ಕಳೆದುಕೊಳ್ತಾ ಇದ್ದಾರೆ. ಅದರಲ್ಲಿ ಕೆಲವು ಹಸುಗೂಸುಗಳು ಇದ್ದಾರೆ. ಅವರ ಬಗ್ಗೆ ಆ ಕೇಸ್ ಬಗ್ಗೆ ಒಂದೋ ಎರಡೋ ವಿಡಿಯೋ ಮಾಡಿ ಅಲ್ಲಿಗೆ ಅದನ್ನು ಕೈ ಬಿಡ್ತಾ ಇದ್ದಾರೆ. soujanyacase ಮಾತ್ರ ಹಾಗಾಗಲಿಲ್ಲ. ಯಾಕೆ ಅಂದರೂ ಅದು ದ ನಡೆದದ್ದು Dharmasthala ದಲ್ಲಿ. Dharmasthala ಕ್ಕೆ ಮಸಿ ಬಳಿಬೇಕಿತ್ತಲ್ಲ, ಅದಕ್ಕೆ ಅದಕ್ಕೆ ಕೇಸ್ ಮುಚ್ಚಿ ಹೋಗದ ಹಾಗೆ ಡೈರೆಕ್ಟಾಗಿ Dharmasthala ದ ಮೇಲೇನೆ ಆರೋಪ ಮಾಡ್ತಾ ಅವರವರ ಬೇಳೆ ಅವರವರು ಬೇಯಿಸಿಕೊಳ್ತಾ ಇದ್ದಾರೆ. ಆಗ ಇಷ್ಟೆಲ್ಲ ಹೋರಾಟ ಮಾಡುವ ವ್ಯಕ್ತಿಗಳು ಯಾಕೆ ಕೋರ್ಟಿಗೆ ಇನ್ನೂ ಸಾಕ್ಷಿ ನೀಡಿಲ್ಲ ಅನ್ನುವ ಅನುಮಾನ ಕೆಲವರಲ್ಲಿ ಹುಟ್ಟಿಕೊಳ್ಳುತ್ತೆ. ವಿಡಿಯೋ ಕೆಳಗೆ ಒಂದೋ ಎರಡೋ ಕಾಮೆಂಟ್ ಬರೋಕ್ಕೆ ಶುರು ಆಗುತ್ತೆ.
ಹೀಗೆಲ್ಲ ನಡೀತಾ ಇರೋ ಸಮಯದಲ್ಲಿ ಒಂದು ಮುಸ್ಲಿಂ ಹುಡುಗನ ಯೂಟ್ಯೂಬ್ ಚಾನಲ್ನಲ್ಲಿ ಸೌಜನ್ಯಳ ಮೇಲೆ ನಡೆದ ಅನ್ಯಾಯದ ಬಗ್ಗೆ ವಿವರವಾಗಿ ವಿಡಿಯೋ ಬರುತ್ತೆ. ಅದರಲ್ಲಿ ಹೇಳುವ ಪರಿ ನೋಡಿದರೆ ಅಯ್ಯೋ ಇದು ನಿಜನೇ ಅಲ್ವಾ ಅನ್ನೋ ನಂಬಿಕೆ ಕೆಲವು ಜನರಲ್ಲಿ ಹುಟ್ಟಿಸುತ್ತೆ. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿ ವಾದ ಪ್ರತಿವಾದ ಪ್ರಾರಂಭ ಆಗುತ್ತೆ. ನಾನು ಮೊದಲೇ ಹೇಳಿದಂತೆ ಇಷ್ಟೆಲ್ಲ ಗೊತ್ತಿರುವ ನೀವು ಯಾಕೆ ಸಾಕ್ಷಿ ಕೊಡ್ತಾ ಇಲ್ಲ ಅನ್ನೋ ಜನರು ಜಾಸ್ತಿ ಆಗ್ತಾರೆ. ಡೈರೆಕ್ಟಾಗಿ ಬೇರೆ ಬೇರೆ ಚಾನಲ್ನಲ್ಲಿ ವಿಡಿಯೋ ಮಾಡಿ ಈ ಹುಡುಗನಲ್ಲಿ ಸಾಕ್ಷಿ ಇದ್ದರೆ ಕೋರ್ಟಿಗೆ ಕೊಡಿ ಅಂತ ನೇರವಾಗಿ ಕೇಳ್ತಾರೆ. ಆಗ ಅದೇ ಹುಡುಗನ ಚಾನಲ್ನಲ್ಲಿ ಮತ್ತೊಂದು ವಿಡಿಯೋ ಬರುತ್ತೆ. ಇದರಲ್ಲಿ ಇನ್ನೂ ಡೈರೆಕ್ಟಾಗಿ Dharmasthala ದ ಮೇಲೆ ಆರೋಪ ಮಾಡ್ತಾನೆ. ಸಾಕ್ಷಿ ನಾಶ ಮಾಡ್ತಾ ಇದ್ದಾರೆ, ಇಂಥವರೇ ಇದನ್ನೆಲ್ಲ ಮಾಡಿದ್ದು ಅಂತ ಸ್ವಲ್ಪ ನಾಟಕೀಯವಾಗಿ ಹೇಳ್ತಾನೆ, ಆರೋಪ ಕೂಡ ಮಾಡ್ತಾನೆ. ಅವನಿಗೆ ವಿರುದ್ಧವಾಗಿ ಇದ್ದ ಇನ್ನೂ ಕೆಲವರು ಮತ್ತೆ ಇನ್ನೊಂದಷ್ಟು ವಿಡಿಯೋ ಮಾಡಿ ಓಕೆ ಇದಕ್ಕೆಲ್ಲ ಸಾಕ್ಷಿ ಇದೆಯಾ ನಿನ್ನ ಹತ್ರ ಅಂತ ಕೇಳ್ತಾರೆ. ನೋಡಿ ವೀಕ್ಷಕರೇ, ಈ ಸಮಯದಲ್ಲೇ ನಾನು ಪ್ರತ್ಯಕ್ಷ ಸಾಕ್ಷಿ, ನಾನೇ ಎಲ್ಲ ಶವಗಳನ್ನು ಹೂತು ಹಾಕಿದ್ದು ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ನ್ಯಾಯಾಲಯದ ಮುಂದೆ ಪ್ರತ್ಯಕ್ಷ ಆಗ್ತಾನೆ. ಆಗ ಮತ್ತೆ ನಮ್ಮ ಯೂಟ್ಯೂಬ್ ಹುಡುಗ ತನ್ನ ಕ್ರಿಯೇಟಿವ್ ಮೈಂಡ್ ಉಪಯೋಗಿಸಿ ಎ ಐ ಮುಖಾಂತರ ಅನಾಮಿಕ ಹೇಳಿದ ಅಂತ ಒಂದು ಕಥೆಯನ್ನೇ ಸೃಷ್ಟಿಸಿ ಜನರ ಮೇಲೆ ಬಿಡ್ತಾನೆ. ನಮ್ಮ ಜನರು ಇನ್ನೂ ವಿಚಿತ್ರ ನೋಡಿ, ಅವನು ಹೇಳಿದ್ದು ಸತ್ಯನಾ ಸುಳ್ಳ ಏನೂ ಯೋಚಿಸದೆ ಹೌದು ಹೌದು ಅಂತ ಕುರಿಗಳ ಹಾಗೆ ತಲೆ ಅಲ್ಲಾಡಿಸಲು ಶುರು ಮಾಡ್ತಾರೆ. ಅನಾಮಿಕ ಹೇಳಿದ್ದ ಅನ್ನಲಾದ ಹೇಳಿಕೆಯಲ್ಲಿ Dharmasthala ದಲ್ಲಿ ಒಬ್ಬ ಸೌಜನ್ಯ ಅಲ್ಲ, ಇಂಥ ಹೆಣ್ಣು ಮಕ್ಕಳು ನೂರಾರು ಜನ ಇದ್ದಾರೆ, ಕನಿಷ್ಠ ಪಕ್ಷ ನಾನು ಒಂದು ಸಾವಿರ ಜನರನ್ನು ಮಣ್ಣು ಮಾಡಿದ್ದೇನೆ, ಒಂದೊಂದು ದಿನ ಐದಾರು ಬಾಡಿ ಬರ್ತಾ ಇತ್ತು, ಒಂದು ಮಣ್ಣು ಮಾಡಿ ಬ ಹಿಂತಿರುಗಿದ ಕೂಡಲೇ ಇನ್ನೊಂದು ಬಾಡಿ ರೆಡಿಯಾಗಿರ್ತಾ ಇತ್ತು ಅಂತ ಹೇಳಿದ್ದನಂತೆ. ವೀಕ್ಷಕರೇ, ನಿಮಗೆ ಇದೆಲ್ಲ ನಿಜ ಅನಿಸುತ್ತಾ? ಎಷ್ಟು criminal ಆಗಿದ್ರೂ ಕೂಡ ಒಬ್ಬರ ಮೇಲೆ ಒಬ್ಬರನ್ನು ಕಿಡ್ನ್ಯಾಪ್ ಮಾಡಿ ಅನ್ಯಾಯ ಮಾಡಿ ಸಾಯಿಸಲು ಒಂದೇ ದಿನದಲ್ಲಿ ಸಾಧ್ಯನಾ? ಅದೆಲ್ಲವನ್ನು ಒಬ್ಬನ ಕೈಯಲ್ಲೇ ಮಣ್ಣು ಮಾಡಿಸ್ತಾರಾ? ಇವ ಅದೆಲ್ಲವನ್ನು ಸಾಮೂಹಿಕವಾಗಿ ಮಣ್ಣು ಮಾಡ್ತಾ ಇದ್ದಾನಂತೆ, ಅದೊಂದು ಬೇರೆ. ಒಂದು ದಿನ ಇವನ ಕುಟುಂಬದ ಹೆಣ್ಣು ಮಗಳ ಮೇಲೆ ಆ ಕ್ರಿಮಿನಲ್ಸ್ ಕಣ್ಣು ಹಾಕಿದ್ದಕ್ಕೆ ಇವನು ಊರು ಬಿಟ್ಟು ಹೋಗ್ತಾನಂತೆ. ಈಗ ಇದ್ದಕ್ಕಿದ್ದ ಹಾಗೆ ಇಷ್ಟು ವರ್ಷದ ಮೇಲೆ ಇವನಿಗೆ ಪಾಪಪ್ರಜ್ಞೆ ಹುಟ್ಟಿ ಎಲ್ಲ ನಿಜವನ್ನು ಹೇಳೋದಕ್ಕೆ ಮುಂದೆ ಬಂದಿದ್ದಾನೆ. ಎಷ್ಟು ಕಾಕತಾಳೀಯ ನೋಡಿ. ಬಂದವನು ನೇರವಾಗಿ ನ್ಯಾಯಾಲಯದ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆ ಕೊಡ್ತಾನೆ. ಇಲ್ಲಿ ನನ್ನದೊಂದು ಅನುಮಾನ ಇದೆ. soujanyacase ಎಷ್ಟು ದೊಡ್ಡದಾಗಿತ್ತು ಅಂತ ಎಲ್ಲರಿಗೂ ತಿಳಿದ ಸತ್ಯ. ಅಂಥ ಕೇಸನ್ನು ದಾರಿ ತಪ್ಪಿಸಿ ಬಚಾವ್ ಆದವರಿಗೆ ಇವನು ಯಾವ ಊರಿನಲ್ಲಿ ಇದ್ದಾನೆ ಅಂತ ತಿಳಿದು ಇವನನ್ನು ಮುಗಿಸುವುದು ಕಷ್ಟದ ಕೆಲಸ ಆಗಿತ್ತಾ? ಯಾರಾದರೂ ತಮ್ಮ ಗುಟ್ಟನ್ನೆಲ್ಲ ಗೊತ್ತಿದ್ದವನನ್ನು ಸುಮ್ಮನೆ ಬಿಡ್ತಾರಾ?
ಸಾವಿರಾರು ವ್ಯಕ್ತಿಗಳು ನಾಪತ್ತೆಯಾಗಿ ನೇತ್ರಾವತಿ ನದಿ ಕಾಡಲ್ಲಿ ಮಣ್ಣು ಆಗ್ತಾ ಇದ್ದರು ಅನ್ನೋ ವಿಷಯ ಅಲ್ಲಿ ವಾಸಿಸುತ್ತಾ ಇದ್ದ ಯಾರಿಗೂ ಹೇಗೆ ಗೊತ್ತಾಗಿಲ್ಲ? ಗೊತ್ತಿತ್ತು, ಯಾರೂ ಬಾಯಿ ಬಿಡ್ತಾ ಇರಲಿಲ್ಲ, ಹೆದರಿಕೆ ಅಂತ ಅಂತ ಅಂದುಕೊಂಡ್ರೂ ಕೂಡ ಒಬ್ಬರಿಂದ ಒಬ್ಬರಿಗೆ ಕನಿಷ್ಠ ಪಕ್ಷ ಬಾಯಿ ಮಾತಲ್ಲಾದರೂ ಹೇಳ್ಕೊಡ್ತಾ ಇದ್ರಲ್ವಾ? ಯಾರೋ ಒಬ್ಬ ಪತ್ರಕರ್ತನಿಗೆ ಅದು ಸುದ್ದಿ ಸಿಗ್ತಾ ಇತ್ತಲ್ವಾ? ಅದು ಪೇಪರಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಬರ್ತಾ ಇತ್ತು, ಅಥವಾ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇದ್ರು. ಆ ಥರ ಏನೂ ನಡೆದಿರಲಿಲ್ಲ. ಈಗ ನಮ್ಮ ಸರ್ಕಾರ ಎಚ್ಚೆತ್ತುಕೊಂಡು ಅನಾಮಿಕ ಹೇಳಿದ ಹೇಳಿಕೆ ಹಿನ್ನೆಲೆಯಲ್ಲಿ ಒಂದಿಷ್ಟು ಜನರ ಟೀಮ್ ಮಾಡಿ ಅನಾಮಿಕ ತೋರಿಸಿದ ಕಡೆ ಅಗೆದು ಅಗೆದು ನೋಡ್ತಾ ಇದ್ದಾರೆ. ಏನೋ ಚೂರು ಪಾರು ಸಿಗ್ತಾ ಇದೆ. ಆ ಅಧಿಕಾರಿಗಳು ಅಲ್ಲಿ ಏನು ಆಗ್ತಾ ಇದೆ ಅಂತ ಯಾವ ಸೂಚನೆ ಕೂಡ ಬಿಟ್ಟು ಕೊಡ್ತಾ ಇಲ್ಲ. ರಹಸ್ಯವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ. ಒಳ್ಳೇದೇ, ಮಾಡಲಿ ಬಿಡಿ. ಸೌಜನ್ಯಗೆ ಈಗಲಾದರೂ ನ್ಯಾಯ ಸಿಗುತ್ತಾ ಅಂತ ಕಾದು ನೋಡುವ. ಆದರೆ ಇಲ್ಲೊಂದು ಮುಖ್ಯವಾದ ವಿಷಯ ಇದೆ, ಅದೇನು ಗೊತ್ತಾ? ಅದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ತಿಳಿಸುತ್ತೇವೆ. ಅಲ್ಲಿ ತನಕ ಕಾದು ನೋಡಿ, ಲೈಕ್ ಕೊಟ್ಟು ನಮ್ಮನ್ನು ಬೆಂಬಲಿಸಿ, ವಿಡಿಯೋವನ್ನು ನಾಲ್ಕು ಜನರಿಗೆ ಶೇರ್ ಮಾಡಿ, ನಿಜ ಏನು ಅಂತ ಅವರಿಗೂ ಗೊತ್ತಾಗಲಿ. ಮತ್ತೆ ಇನ್ನೊಂದಷ್ಟು ಅನುಮಾನದ ಜೊತೆ ಬರುತ್ತೇವೆ. ಜೈ Manjunatha Swami.